ತುಂಬ ಒಳ್ಳೆ ಪ್ರಾಜೆಕ್ಟ್ಗಳು ಬರ್ತಾ ಇದೆ. ಅಂದರೆ ನನ್ನ ಇದರಲ್ಲಾಗಿರ್ಬೋದು, ಯೂಟ್ಯೂಬ್ ಚಾನಲ್ಗಳಲ್ಲಾಗಿರ್ಬೋದು, ತುಂಬ ಒಂದಷ್ಟು ಬೇರೆ ಥರದ ಕೆಲಸಗಳು ನಡೀತಾ ಇದೆ. ಆ್ಯಂಡ್ ನಾನು ಮಾಡಬೇಕು ಅಂತ ಅಂದ್ಕೊಂಡಿರೋ ಕೆಲಸಗಳದೆಲ್ಲ ಸೊ ಆಸ್ ಎ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ನಡೀತಾ ಇರೋದು.
ನಿಮಗೆ ಡೈರೆಕ್ಷನಲ್ಲೂ ಆಸಕ್ತಿ ಇದೆಯಾ?
ಹ್ಞೂ ಇದೆ. ಅಂದರೆ ಒಂದು ಹ್ಞೂ ಹ್ಞೂ ಅಂದರೆ see, I don't want be ಹಿಂಗೆ ಅಂತಲ್ಲ, ತುಂಬ ಚಿಕ್ಕ ಚಿಕ್ಕದು ಹಾಗೆ.
ಅದು ಕೆಲವು ನೀವು ಹೇಳಿಲ್ಲ, ನಿಮ್ಮ ಡೈರೆಕ್ಷನ್ ಬಗ್ಗೆ ಮತ್ತು ರೈಟಿಂಗ್ ಬಗ್ಗೆನೂ ಆಸಕ್ತಿ ಇದೆ ಅಂತ ಹೇಳಿ. ಹ್ಮ್
ಅಂದರೆ ಈಗ ನನಗೆ ಶೂಟಿಂಗ್ ಸಮಯದಲ್ಲಿ ಅಂದರೆ ಏನು ಕಲಿತಾ ಇದ್ದೀವಲ್ಲ, ಏನು ಕಲ್ತಿದ್ದೀನಲ್ಲ ಒಂದಷ್ಟು, ನನ್ನ ಯೂಟ್ಯೂಬ್ ಚಾನಲ್ಗೆ ವ್ಲಾಗ್ಸ್ ಮಾಡೋದಕ್ಕಿಂತ ಇದು ಬೆಟರ್ ಅಂತ.
ಹ್ಮ್ ಹ್ಮ್ ಹ್ಮ್
ಅಂದರೆ ಒಂದಷ್ಟು ಶಾರ್ಟ್ ಸಿನಿಮಾಗಳು, ಒಂದಷ್ಟು ಆಲ್ಬಮ್ ಸಾಂಗ್ಗಳು ನಾನು ಶೂಟ್ ಮಾಡಬಹುದು ಅನ್ನುವಂಥದ್ದು.
ಹ್ಮ್
ಸೊ ನನ್ನ ಇನ್ವೆಸ್ಟ್ಮೆಂಟಲ್ಲಿ, ಅಂದರೆ ನನ್ನದೇ ಓನ್ ಇನ್ವೆಸ್ಟ್ಮೆಂಟಲ್ಲಿ ಮಾಡೋಕ್ಕಾಗೋ ಅಂಥದ್ದು.
ಓ, ಪ್ರೊಡ್ಯೂಸರ್ ತ್ರಿವಿಕ್ರಮ್ ಆಗ್ತಾ ಇದ್ದಾರೆ.
No, see, and don't name it in that way. ಅಂದರೆ because producer ಅಷ್ಟು ಇಲ್ಲ.
ಹ್ಮ್ ಹ್ಮ್
ನಾನು ನನ್ನ ಬಿಡುವಿನ ಟೈಮಲ್ಲಿ ನಾನು ಏನು ಮಾಡ್ಬೋದು, ಸೊ ಅಷ್ಟಕ್ಕೆ ಮಾತ್ರ ನೋಡಿ ಮಾಡ್ತೇನೆ.
ಹ್ಮ್ ಹ್ಮ್ ಯಾರ್ಯಾರು ಸ್ಫೂರ್ತಿ ಇದ್ದಾರಾ ಈಗ ರೈಟಿಂಗ್ಗಾಗಲಿ, ಡೈರೆಕ್ಷನ್ಗಾಗಲಿ ಅಥವಾ ಆ್ಯಕ್ಟಿಂಗ್ಗಾಗಲಿ?
ಸಿ, ಡೈರೆಕ್ಷನ್ಗೆ ಯಾವಾಗಲೂ ನನಗೆ ಸೂರಿ ಸರ್ ತುಂಬ ಇನ್ಸ್ಪೈರ್ ಮಾಡ್ತಾರೆ.
Okay.
And the way he directs and the way he handles artist, the way he handles technicians, ಎಲ್ಲದನ್ನು ನನಗೆ ತುಂಬ ಇನ್ಸ್ಪೈರ್ ಮಾಡ್ತಾರೆ. ನಾನು ಕಳೆದಿದ್ದವ್ರ ಜೊತೆ ತುಂಬ ಕಡಿಮೆನೇ ಸಮಯ ಆದರೂ ಅದು ಕೆಲಸದಲ್ಲೇ ನೋಡಿದ್ದವರು.
ಹ್ಮ್ ಹ್ಮ್ ಹ್ಮ್
ಪ್ರೈವೇಟ್ ಟೈಮಲ್ಲೂ ನಾನು ಅವ್ರನ್ನ ಹೋಗಿ ಮಾತಾಡ್ಸಿ ತುಂಬ ಕಡಿಮೆ ಆದರೂ ಅವ್ರ ಥರ ಒಂದು ಸತಿ ಶೂಟ್ ಮಾಡಬೇಕು ಅನ್ನೋದೊಂದು ಆಸೆ ಇದೆ ಅಷ್ಟೇ.
ಹ್ಮ್.
ಅಂದರೆ ನಾನೇನೋ ತುಂಬ ದೊಡ್ಡ ದೊಡ್ಡ ಸಿನಿಮಾಗಳು ಮಾಡೋ ಆಸೆ ಎಲ್ಲ ಏನಿಲ್ಲ.